What a beautiful creation from you. ನೋಡಿ ಯಾವ ರೀತಿ ದೇವರು ಕ್ರಿಯೇಟ್ ಮಾಡಿದಾರಂತೆ ಫಾಲ್ಸ್ ಅನ್ನು. ಅಲ್ಲಿಂದ ನೀರು ಬರ್ತಾ ಇದೆ. ಫ್ರೆಂಡ್ಸ್, ಇಲ್ಲಿ ನೋಡಿ, ಬ್ಯೂಟಿಫುಲ್ ಫಾಲ್ಸ್. ತುಂಬಾ ಹತ್ತಿರದಿಂದ ತೋರಿಸ್ತಾ ಇದ್ದೇನೆ ಫಾಲ್ಸ್ ಅನ್ನು. Hello, good morning friends, ಹೇಗಿದ್ದೀರಿ? ನಾನು ಸೂಪರ್ವಾಗಿದ್ದೇನೆ. ಇವತ್ತು ನಿಮಗೆ ನಮ್ಮ ಮಂಗಳೂರಲ್ಲಿರುವಂಥದ್ದು, ಮೂಡುಬಿದ್ರೆಗೆ ಹತ್ತಿರ ಇರುವಂಥದ್ದು ಕಲಮುಂಡ್ಕೂರಲ್ಲಿ ಒಂದು ಬ್ಯೂಟಿಫುಲ್ ಫಾಲ್ಸ್ ಇದೆ. ಅದನ್ನು ತೋರಿಸಲಿಕ್ಕೆ ಬರ್ತಾ ಇದ್ದೇನೆ. ನೀವೇ ನೋಡಿ ಯಾವುದು ಫಾಲ್ಸ್ ಅಂತ ಗೆಸ್ ಮಾಡಿ. ಸೊ ನಾನು ಕರ್ಕೊಂಡು ಹೋಗ್ತಾ ಇದ್ದೇನೆ, ನೋಡಿ ಹೇಗಿದೆ ಅಂತ ಆನಂದಿಸಿ. ಫುಲ್ಲು ಗ್ರೀನರಿಯೇ ಇದೆ. ಕಾಡಿನ ಮಧ್ಯದಲ್ಲಿ ರೋಡಲ್ಲಿ ನಾವು ಹೋಗ್ತಾ ಇದ್ದೇವೆ. Wow, what a beautiful place. ನೋಡಿ ಎಷ್ಟೊಂದು ಸುಂದರವಾದ road, completely covered in forest area. What a beautiful view. Friends, ಎಷ್ಟೊಂದು ಬ್ಯೂಟಿಫುಲ್ ಆಗಿದೆ ಅಲ್ಲ, ಫುಲ್ ಗ್ರೀನರಿ. ಇವತ್ತು ಬಿಸಿಲು ಬಂದಿದೆ, ನೋಡಿ ಯಾವ ರೀತಿ ಕಾಣ್ತಾ ಇದೆ ಅಂತ. ಒಂದು ಬೇಜಾರು ನನಗೆ, ಯಾಕೆ ಬೇಜಾರು ನೋಡಿ, ಆ ಗುಡ್ಡೆ ಕಾಣ್ತಾ ಇದೆ ಅಲ್ಲ, ಸುಂದರವಾದ ಆ ಪರ್ವತ ಬೆಟ್ಟ, ಅದನ್ನು ಕೇಕ್ ಪೀಸ್ ಥರ ಇವರು ತಿಂತಾ ಇದ್ದಾರೆ JCBಯಲ್ಲಿ. ನೋಡಿ ಯಾವ ರೀತಿ ಕೇಕ್ ಪೀಸ್, ಕೇಕನ್ನು ಕಟ್ ಮಾಡ್ತೇವೆ ನಾವು ಪೀಸಾಗಿ, ಹಾಗೆಯೇ JCB ತಕೊಂಡು ಎಲ್ಲ ಪ್ರಕೃತಿಯನ್ನು ನಾಶ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಲ್ಯಾಂಡ್ ಸ್ಲೈಡ್ ಆಗ್ತದೆ, ಎಲ್ಲ ಕಡೆ ಲ್ಯಾಂಡ್ ಸ್ಲೈಡ್ ಅದೇ ಆಗೋದು. ಯಾಕೆಂದರೆ ಮಣ್ಣೆಲ್ಲ ತೆಗೀತಾರೆ. ಪ್ರಕೃತಿಯನ್ನು ಯಾವತ್ತೂ ಸಹ ಹಾಳು ಮಾಡಬಾರದು ಯಾರು ಕೂಡ. ಅದು ಮಾಡುವಾಗ ಬೇಜಾರಾಗ್ತದೆ. ಈ ನಮಗೆ ಇದೆಲ್ಲ ಸುಂದರವಾದ ಪ್ರಕೃತಿ ಇನ್ನು ಮುಂದೆ ಸಿಗ್ತದೆ ಇಲ್ವಾ ಅಂತ ನಮಗೆ ಗೊತ್ತಿಲ್ಲ. ನೀವಂತೂ ದಯವಿಟ್ಟು ಪ್ರಕೃತಿಯನ್ನು ಹಾಳು ಮಾಡಬೇಡಿ, ಬೆಳೆಸಿ ಪ್ರಕೃತಿಯನ್ನು. ಮರವನ್ನು, ಗಿಡವನ್ನು ಬೆಳೆಸಿ ಮತ್ತು ಮರವಾಗಿ ಪರಿವರ್ತನೆ ಮಾಡಿ. ಆವಾಗ ನಮಗೆಲ್ಲರಿಗೂ ನೋಡಲಿಕ್ಕೆ ಸಹ ಗ್ರೀನರಿಯಾಗಿ ಕಾಣ್ತದಲ್ಲ. ಇಂದ ಕೆಳಗಡೆ ಬರುವಾಗ ನೀವು ಕಂಚಿಬೈಲಿಗೆ ಹೋಗಬೇಡಿ, ಫಾಲ್ಸಿಗೆ, ಅಲ್ಲಿಲ್ಲ ಫಾಲ್ಸ್. ಯಾವ ರೀತಿ ಇಲ್ಲಿ ಆಪೋಸಿಟ್ ರೋಡ್ ಇದೆ, ಕಂಚಿಬೈಲದ ಆಪೋಸಿಟ್ ರೋಡ್, ಈ ರೋಡಲ್ಲಿ ಬರಬೇಕು ನೀವು. ಈ ಫಾಲ್ಸಿಗೆ ಸೀದಾ ಬಂದರೆ ಆಯಿತು. ನೋಡಿ, ಈ ರೋಡಲ್ಲಿ ಬನ್ನಿ, ಅಲ್ಲಿ ಕಾಣ್ತಾ ಇದೆಯಲ್ಲ ವೆಹಿಕಲ್ ನಿಂತಿದೆಲ್ಲ, ಅಲ್ಲಿಂದ ಬರಬೇಕು ಈ ಫಾಲ್ಸಿಗೆ. ಅಲ್ಲಿ ಹೋದರೆ ನೀವು ಬೇರೆ ಕಡೆ ಹೋಗ್ತೀರಿ. ಸ್ವಲ್ಪ ಇಲ್ಲಿ ಗೊತ್ತಾಗ್ತದೆ ನಿಮಗೆ, ಮ್ಯಾಪ್ ಯೂಸ್ ಮಾಡಿದರೆ ಖಂಡಿತ ಗೊತ್ತಾಗ್ತದೆ. ಮ್ಯಾಪಲ್ಲಿ ನೋಡಿ ಬನ್ನಿ ಫಾಲ್ಸ್ಗೆ ಬರುವವರು.
ಫ್ರೆಂಡ್ಸ್, ನೋಡಿ, ಸಾರ್ವಜನಿಕ ಪ್ರಕಟಣೆ. ನಮ್ಮ ಗ್ರಾಮ ಪಂಚಾಯತ್ ಪುತ್ತಿಗೆ ಅವರಿಂದ ಪ್ರಕಟಣೆ ಬಂದಿದೆ, ಯಾರು ಕೂಡ ಈ ಫಾಲ್ಸ್ಗೆ ಬರಬಾರದಂತ. ಇವಾಗ ನೀವು ಟೆನ್ಷನ್ ಮಾಡಬೇಕಂತ ಇಲ್ಲ. ಇದು ಮೊನ್ನೆಲ್ಲ ತುಂಬ ಮಳೆ ಬಂದಿತ್ತು, ಆ ಕಾರಣದಿಂದ ಬರಲಿಕ್ಕೆ ನಿಷೇಧಿಸಿದ್ದಾರೆ. ಆದರೆ ಈವಾಗ ನೀವು ಹೋಗ್ಬೋದು, ಆಗಸ್ಟ್ ತಿಂಗಳಲ್ಲಿ ಹೋಗ್ಬೋದು, ಏನು ಟೆನ್ಷನ್ ಇಲ್ಲ. ಯಾಕೆಂದರೆ ಮಳೆ ಕಡಿಮೆ ಆಗಿದೆ. ನೀವಿಲ್ಲಿ ಬನ್ನಿ, ನಾನು ತೋರಿಸ್ತಾ ಇದ್ದೇನೆ. Hello, good afternoon. <laughs> ನೀವು ಎನಿಸಬಹುದು ನಾನೆಲ್ಲಿ ಹೋಗ್ತಾ ಇದ್ದೇನಂತ ಈ ಕಾಡಿನ ಮಧ್ಯದಲ್ಲಿ. ಹೌದು, ನಾನು ಕಾಡಿನ ಮಧ್ಯದಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೇನೆ. ಒಂದು ಸುಂದರದ ಜಾಗ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ, ಅದೇ ಫಾಲ್ಸಿಗೆ. ಇವಾಗ ಫಾಲ್ಸ್ ಇದು ಗುಂಡ್ಯಾಡ್ಕ ಫಾಲ್ಸ್. ಇದೊಂದು ಹಿಡನ್ ಫಾಲ್ಸ್ ಆಗಿದೆ. ಯಾಕೆ ಹಿಡನ್ ಆಗಿದೆ? ತುಂಬ ಮಂದಿ ಬರ್ತಾ ಇಲ್ಲ. ಯಾಕೆ ಬರುವುದಿಲ್ಲ ಈ ಸಹ ಗೊತ್ತಿಲ್ಲ. ಇದು ಎಲ್ಲಿ ಇರುವುದು? ಇವಾಗ ನಿಮಗೊಂದು ಕ್ವಶನ್ ಇರ್ಬೋದು, ಎಲ್ಲಿ ಇರುವುದಂತ. ಇದು ಮಂಗಳೂರಿಂದ 40 ಕಿಲೋಮೀಟರ್, ಮೂಡುಬಿದಿರೆಯಿಂದ 14 ಕಿಲೋಮೀಟರ್ ಇದೆ, 14 ಕಿಲೋಮೀಟರ್. ಯಾವಾಗ ಇಲ್ಲಿ ಬರ್ಬೋದು? ಮಳೆ ನಂತರ, ಅಂದರೆ ಆಗಸ್ಟ್ ತಿಂಗಳಲ್ಲಿ ನೀವು ಬರ್ಬೋದು. ಮಳೆ ಕಡಿಮೆ ಆಗುವಾಗ ಇಲ್ಲಿ ಬಂದು ನೀವು ಎಂಜಾಯ್ ಮಾಡ್ಬೋದು. ಎಲ್ಲಿದೆ ಅಂತ, ಎಲ್ಲಿದೆ ಇದು? ಗುಂಡ್ಯಾಡ್ಕ ಫಾಲ್ಸ್ ಕಲ್ಲಮುನ್ಕೂರಲ್ಲಿ ಇರುವಂಥದ್ದು. ನಿಡ್ಡೋಡಿಂದ ಒಳಗಡೆ ಬರ್ಬೋದು ನೀವು, ಅಲ್ಲಿಂದ ಎಂಜಾಯ್ ಮಾಡಿ ಈ ಫಾಲ್ಸನ್ನು. ತುಂಬ ಮಂದಿ ಬರ್ತಾರೆ, ತುಂಬ ಕಡಿಮೆ ಜನ ಬರುವುದು. ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ ಈ ಫಾಲ್ಸಲ್ಲಿ?
ಹಾ, ಒಳ್ಳೆ, ಚೆನ್ನಾಗಿದೆ.
ಚೆನ್ನಾಗಿದೆ. ಯಾಕೆ ಇಲ್ಲಿ ಬರ್ತಾ ಇಲ್ಲ ಜನಗಳು?
ಕೆಲವು ಜನರಿಗೆ ಇದ್ರ ಬಗ್ಗೆ ಅವೇರ್ನೆಸ್ ಇಲ್ಲ.
<laughs> ಅವೇರ್ನೆಸ್ ಇಲ್ಲ. ಅಲ್ಲಿ ಬೋರ್ಡ್ ಹಾಕುವಾಗ ಅಲ್ಲಿ ಒಂದು ಬ್ಯಾನರ್ ಹಾಕಿದಾರಲ್ಲ.
ಹೌದು.
ಟೆನ್ಷನ್ ಆಯಿತು ನನಗೆ ಕೂಡ ನೋಡಿ. ನಾನು ಸಹ ಬರುವಾಗ ಯಾರು ಇರಲಿಲ್ಲ. ಇವರು ಹೇಳಿದರು, ಇವರ ಯಾವುದು ಆ ಗ್ಲಾಸಂದ ಮೀನು ಕಾಣಬಹುದಂತ. ಹೌದು, ಆ ಗ್ಲಾಸಲ್ಲಿ ಮೀನು ಕಾಣಬಹುದು, ಮೀನಲ್ಲಿ ಹಿಡಿಯಬಹುದಲ್ಲ. ಮೀನು.
ಮೀನದು ರಿಫ್ಲೆಕ್ಷನ್ ಅಲ್ಲಿ ಕಾಣುದಿಲ್ಲ ನೀರಿನಲ್ಲಿ. ಗ್ಲಾಸ್ ಹಾಕಿದ್ರೆ ಅದು ಒಳಗೆ ಕಾಣ್ತದೆ ನೀರಿನ.
ಹಾಂ ಹಾಂ ಹೌದು ಹೌದು ಹೌದು. Thank you brother. ಹಾಂ, ಟೇಕ್ ಕೇರ್. Okay okay. ನೋಡಿ, ಇಲ್ಲಿ ಬನ್ನಿ ನೀವು, ಈ ಫಾಲ್ಸ್ ನೀವು ಎಂಜಾಯ್ ಮಾಡ್ಬೋದು. ಗುಂಡ್ಯಾಡ್ಕ ಫಾಲ್ಸ್ ಅಂತ ಮೂಡುಬಿದ್ರೆಯಿಂದ ತುಂಬ ಹತ್ತಿರ. ಇವತ್ತು ನಾನು Journey with Raviraj YouTube ಚಾನಲಲ್ಲಿ ನಿಮಗೆ ಈ ಫಾಲ್ಸನ್ನು ತೋರಿಸ್ತಾ ಇದ್ದೇನೆ. ನೀವು ಕೂಡ ಎಂಜಾಯ್ ಮಾಡಿ ಈ ಫಾಲ್ಸನ್ನು. ಬನ್ನಿ ಹೋಗೋಣ. ನಾನು ಈ ಫಾಲ್ಸಿಗೆ ಹೋಗ್ತಾ ಇದ್ದೇನೆ. ಈ ರೋಡಲ್ಲಿ ಯಾರು ಕೂಡ ಬರ್ತಾ ಇಲ್ಲ ಇವಾಗ, ಯಾಕೆಂದರೆ ಇದೊಂದು ಹಿಡನ್ ಫಾಲ್ಸ್ ಆಗಿದೆ. ಹೋಗುವಾಗ ತುಂಬ ಕೇರ್ಫುಲ್ ಆಗಿ ಹೋಗಬೇಕು. ನೋಡೋಣ ಯಾವ ರೀತಿ ಇದೆ ಅಂತ ಈ ಫಾಲ್ಸ್. ಏನಾದರೂ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, Journey with Raviraj. ಹಾಗೆಯೇ ಶೇರ್ ಮಾಡಿ ಈ ವಿಡಿಯೋವನ್ನು, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. Thank you friends. ನೋಡಿ ಯಾವ ರೀತಿ ಇದೆ ಅಂತ ಈ ಸುಂದರವಾದ ಫಾಲ್ಸ್.
ಎಲ್ಲ ಕಡೆ ಗ್ರೀನರಿ, ಕಾಡಿನ ಮಧ್ಯದಲ್ಲಿದೆ. ಇದು ಮಂಗಳೂರಿಗೆ ತುಂಬ ಹತ್ತಿರ ಇದೆ ಮತ್ತು ಮೂಡುಬಿದಿರೆಯಲ್ಲಿ ಇರುವವರಿಗೆ ತುಂಬ ಹತ್ತಿರ. ಯಾಕೆಂದರೆ ಸುಂದರವಾದ ಫಾಲ್ಸ್ ನಿಮ್ಮ ಊರಲ್ಲೇ ಇದೆ. ನೀವೆಲ್ಲರೂ ಬರಬೇಕು. ಬೇರೆ ಬೇರೆ ಕಡೆ ಹೋಗ್ತೀರಿ, ದೂರದ ಊರಿಗೆ ಹೋಗ್ತೀರಿ. ಆದರೆ ಇಲ್ಲಿ ನೋಡಿ, ತುಂಬ ಹತ್ತಿರದಿಂದ ನಾನು ತೋರಿಸ್ತಾ ಇದ್ದೆ. ನೀವು ಕೂಡ ಬನ್ನಿ, ಎಂಜಾಯ್ ಮಾಡಿ ಫಾಲ್ಸನ್ನು. ಮಳೆಯ ಟೈಮ್, ಮೊನ್ನೆಲ್ಲ ತುಂಬ ಮಳೆ ಬರುವಾಗ ಅಲ್ಲಿ ರಿಸ್ಟ್ರಿಕ್ಷನ್ಸ್ ಹಾಕಿದ್ರು ಈ ಫಾಲ್ಸ್ಗೆ ಬರಬಾರದಂತ ಪಂಚಾಯತ್ರವರು. ಆದರೆ ಇವಾಗ ಅಷ್ಟು ನೀರಿಲ್ಲ, ಸ್ವಲ್ಪ ಕಡಿಮೆ ಆಗಿದೆ. ನಾನು ಬಂದಿದ್ದೇನೆ ರಿಸ್ಕ್ ತಕೊಂಡು ನಿಮಗೆ ಇವತ್ತು ಈ ಫಾಲ್ಸನ್ನು ತೋರಿಸಲಿಕ್ಕೆ. ನೋಡಿ ಯಾವ ರೀತಿ ನೀರಿದೆ ಅಂತ. ಅಲ್ಲಿ ಒಂದು ಬ್ರಿಡ್ಜ್ ಸಹ ಇದೆ ನೋಡಿ, ಫುಲ್ಲು ಗ್ರೀನರಿಯೇ ಗ್ರೀನರಿ. ಅಲ್ಲಿ ನೋಡಿ ಯಾವ ರೀತಿ ನೀರು ಬರ್ತಾ ಇದೆ ಅಂತ ನೋಡಿ. ತುಂಬ ಮೀನಿರ್ಬಹುದಂತ ಇಲ್ಲಿ. ಯಾರಿಲ್ಲ ಇವತ್ತು, ಯಾರಿಗೆ ಕೂಡ ಗೊತ್ತಿಲ್ಲ ಈ ಫಾಲ್ಸ್. ತುಂಬ ಮಂದಿ ಬರಲಿಲ್ಲ, ಹಾಗೆ ಯಾರಿಗೆ ಸಹ ಅಷ್ಟೊಂದು ಗೊತ್ತಿಲ್ಲ. ಇದು ಹಿಡನ್ ಫಾಲ್ಸ್ ಆಗಿ ಹೋಗಿದೆ. ಆದರೆ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಇಲ್ಲಿ ಬರ್ಬೋದು ನೀವು, ಡೆಫಿನೆಟ್ ಆಗಿ ಎಂಜಾಯ್ ಮಾಡ್ಬೋದು ಈ ಫಾಲ್ಸನ್ನು. ನೋಡಿ ಯಾವ ರೀತಿ ಇಲ್ಲಿ ಕಟ್ಟಿದ್ದಾರೆ ಅಂತ ನೋಡಿ. ಈ ಒಂದು ಬ್ರಿಡ್ಜನ್ನು ಕಟ್ಟಿದ್ದಾರೆ. ಮತ್ತು ನೀವು ನೋಡ್ಬೋದು ಈ ಫಾಲ್ಸ್. ಬ್ಯೂಟಿಫುಲ್ ಫಾಲ್ಸ್ ನೋಡಿ. ಅಲ್ಲಿಂದ ನೀರು ಬರ್ತಾ ಇದೆ, ಮತ್ತೆ ಅಲ್ಲಿ ಹರಿದು ಹೋಗ್ತಾ ಇದೆ ನೀರು. ನೋಡ್ಲಿಕ್ಕಂತೂ ತುಂಬ ಖುಷಿ. ನಮ್ಮ ಮೂಡುಬಿದಿರೆಯಲ್ಲಿ ಕಲಮುಂಡ್ಕೂರಲ್ಲಿ ಇರುವಂಥದ್ದು ಇದೊಂದು ಸುಂದರವಾದ ಫಾಲ್ಸ್. ಈ ಬ್ರಿಡ್ಜಲ್ಲಿ ನಾನು ಹೋಗ್ತೇನೆ, ತೋರಿಸ್ತೇನೆ ನಿಮಗೆ ಬ್ರಿಡ್ಜ್ ಯಾವ ರೀತಿ ಇದೆ ಅಂತ, ನೀವೇ ನೋಡ್ಬೋದು. ಬನ್ನಿ ಹೋಗೋಣ ಈ ಬ್ರಿಡ್ಜಲ್ಲಿ. ಈ ಬ್ರಿಡ್ಜ್ ನೋಡಿ, ವಾವ್, ಸೂಪರ್ವಾಗಿದೆ ಅಲ್ಲ? ಫುಲ್ಲು ಕಲ್ಲಿನ ಮಧ್ಯದಲ್ಲಿ ಬರಬೇಕಾಗ್ತದೆ ಫಾಲ್ಸ್ ನೋಡಲಿಕ್ಕೆ. ಇದೆಲ್ಲ ಕಲ್ಲುಗಳು. ಕಲ್ಲಲ್ಲಿ ಬರುವಾಗ ಕೇರ್ಫುಲ್ ಆಗಿರಬೇಕು, ಯಾಕೆಂದರೆ ನಿಮಗೆ ಗೊತ್ತಿದೆ ಕಲ್ಲು ಸ್ಲಿಪ್ ಆಗ್ತದೆ, ಕಾಲು ಸ್ಲಿಪ್ ಆಗ್ತದೆ, ಕಲ್ಲು ಅಲ್ಲ ಕಾಲು ಸ್ಲಿಪ್ ಆಗ್ತದೆ. ಜಾಗ್ರತೆಯಿಂದ ಬರಬೇಕು. ಫುಲ್ಲು ನೀರೇ ನೀರು ನೋಡಿ, ನೀರಿನ ಕೆಳಗಡೆ.
ಇಲ್ಲಿ ನೋಡಿ, ನೀರಿನ ಹತ್ತಿರದಿಂದ ಸೂಪರ್ಬಾಗಿ ನೀರು ಹರಿತಾ ಇದೆ. ಇಷ್ಟೊಂದು ಕ್ಲೋಸ್ ಅಪ್ ಫಾಲ್ಸ್ ನಾನು ನೋಡಲಿಲ್ಲ. ನೋಡಿ, ಹತ್ತಿರದಿಂದ ನಮಗೆ ಕಾಣ್ತದೆ ಈ ಫಾಲ್ಸ್. ತುಂಬ ಹತ್ತಿರದಿಂದ ನೀರೆಲ್ಲ ನೋಡ್ಬೋದು. ಆದರೆ ಸ್ಲಿಪ್ಪರಿ ಕಡೆ ಸ್ವಲ್ಪ ಜಾಗ್ರತೆ ಇರಬೇಕು, ಕಲ್ಲೆಲ್ಲ ಸ್ಲಿಪ್ ಆಗ್ತದೆ. ನೀರು ತುಂಬ ಕೋಲ್ಡ್ ಇದೆ. ನೋಡಿ, ಯಾವ ರೀತಿ ನೀರು ಬೀಳ್ತಾ ಇದೆ ಅಂತ. ತುಂಬ ಕೂಲ್ ಇರುವಂಥದ್ದೊಂದು ಜಾಗ. ಕೂಲಾಗಿ ನಿಮ್ಮ ಮರದ ಅಡಿಯಲ್ಲಿ ಕೂತ್ಕೋಬಹುದು, ಎಂಜಾಯ್ ಮಾಡ್ಬೋದು ಈ ಫಾಲ್ಸನ್ನು. ಅಲ್ಲಿ ಒಂದು ದೇವರ ಗುಡಿ ಸಹ ಇದೆ ನೋಡಿ. ಅಲ್ಲಿ ತೋಟ ಸಹ ಇದೆ. ಅವರಿಗೆ ದಿನಾಲು ಬರ್ಬೋದು ಅಂತೆಲ್ಲ. ತೋಟ ಇದೆ ಅಲ್ಲ, ಮನೆ ಇದೆ ಅಲ್ಲ ಹತ್ತಿರ. ನೀರಿನ ಶಬ್ದ ಕೇಳಲಿಕ್ಕೆ ಬರ್ತಾ ಇದೆ ನೋಡಿ. ನೀವು ಕಮೆಂಟ್ ಹೇಳಿ. ನಾನು ಇಲ್ಲಿ ಫಾಲ್ಸ್ ಅಲ್ಲಿ ಇದ್ದೇನೆ, ಕಲ್ಯಾಡ್ಕ ಫಾಲ್ಸ್ ಅಂತ. ಇದು ಮೂಡುಬಿದ್ರೆಯಿಂದ 14 ಕಿಲೋಮೀಟರ್ ಕಲ್ಲಮುಂಡ್ಕೂರಲ್ಲಿ ಇರುವಂಥದ್ದು. ಇದು ಫಾಲ್ಸ್, ಹಿಡನ್ ಫಾಲ್ಸ್. ತುಂಬ ಮಂದಿಗೆ ಗೊತ್ತಿಲ್ಲ, ಬರ್ತಾ ಇಲ್ಲ ಯಾರು ಕೂಡ. ನಾನಂತೂ ಇವತ್ತು ಬಂದಿದ್ದೇನೆ. ಗೂಗಲ್ ಮ್ಯಾಪಲ್ಲಿ ನಮ್ಮೊಬ್ಬರು ಲೆಕ್ಚರರ್ ಹೇಳಿದರು ಇಲ್ಲಿ ಫಾಲ್ಸ್ ಇದೆ ಅಂತ. ನಾನು ಬಂದು ನೋಡ್ತಾ ಇದ್ದೇನೆ ಫಾಲ್ಸನ್ನು. ನೀವು ಕೂಡ ಬನ್ನಿ ಟೈಮ್ ಇರುವಾಗ, ಈವ್ನಿಂಗ್ ಟೈಮ್ ಇಲ್ಲದ್ರೆ ಬೆಳಿಗ್ಗೆ ಬೇಗ ಬನ್ನಿ. ಇವತ್ತೇನ ಬಿಸಿಲಿಲ್ಲ, ಮೋಡ ಇದೆ, ಹಾಗೆ ನನಗೆ ನೋಡಲಿಕ್ಕೆ ಸಹ ಖುಷಿ ಆಯಿತು. ಇಲ್ಲಿ ನೋಡಿ, what a beautiful falls. Mobile ಅಂತೂ ಜಾಗ್ರತೆ ಆಗಿರಬೇಕು, ಮೊಬೈಲ್ ಎಲ್ಲಿ ಆದರೂ ಬಿದ್ದರೆ ಸೀದಾ ನೀರಲ್ಲಿ ಹೋಗ್ತದೆ. ನೋಡಿ ಯಾವ ರೀತಿ ಇದೆ ಅಂತ. ನಾನಿಲ್ಲಿ ಕಲ್ಲಲ್ಲಿ ಕೂತ್ಕೊಂಡಿದ್ದೇನೆ, ಈ ಫಾಲ್ಸ್ ಅನ್ನು ತೋರಿಸ್ತಾ ಇದೆ ನೋಡಿ. ಅಲ್ಲಿಂದ ನೀರು ಬರ್ತಾ ಇದೆ. ಇದು ಇನ್ನೊಂದು ಸೈಡಲ್ಲಿ ಸ್ವಲ್ಪ ನಡ್ಕೊಂಡು ಬರಬೇಕು, ಅಲ್ಲಿಂದ ನೀರು ಬೀಳ್ತಾ ಇದೆ ನೋಡಿ, ಹತ್ತಿರದಿಂದ ನೋಡಿ. ಶಬ್ದ ಕೇಳಿ, ನೀರಿದು ಶಬ್ದ ನೋಡಿ. ನೀವು ಕೂಡ ಬನ್ನಿ ಇಲ್ಲಿ. ಇದೆಲ್ಲ ಫುಲ್ ಬಂಡೆ ಇದಾಗಿದೆ ನೋಡಿ. ತುಂಬ ಕೇರ್ಫುಲ್ ಆಗಿರ್ಬೇಕಾಗ್ತದೆ. ಎಲ್ಲ ಬಂಡೆ ಕಲ್ಲೇ ಇರುವುದು. ಇಲ್ಲಿದೆ ಸ್ಲಿಪ್ಪರ್ ಏನಾದರೆ ಆದರೂ ಹೋಗ್ತೀರಿ. ನೋಡಿ, ನೀರು ಬರ್ತಾ ಯಾವ ರೀತಿ ನೀರು ಇದೆ ಅಂತ ನೋಡಿ.
ನೋಡಿ ಯಾವ ರೀತಿ ನೀರಿದೆ ಅಂತ. ಇನ್ನೊಂದು ಸೈಡಲ್ಲಿ ನಾವು ಬಂದದ್ದು, ಆ ಕಲ್ಲೆಲ್ಲ ದಾಟಿ ಬರಬೇಕಾಯಿತು. ಇಲ್ಲೆಲ್ಲ ಇದ್ದಾರೆ ಕೆಲವರು, ಲವ್ ಬರ್ಡ್ಸ್ ಅಂತ ಗೊತ್ತಿಲ್ಲ ನನಗೆ, ಫ್ಯಾಮಿಲಿ ಇರಬಹುದು, ಇಲ್ಲದ್ರೆ ಲವ್ ಬರ್ಡ್ಸ್ ಇರಬಹುದು. ಇಲ್ಲಿ ನೋಡಿ, ಬ್ಯೂಟಿಫುಲ್ ಅಲ್ಲ? ಖುಷಿ ಆಗುದಿಲ್ವ ನಿಮಗೆ? ಫ್ರೆಂಡ್ಸ್, ಅವರು ನನಗೆ ಇವಾಗ ಕರ್ಕೊಂಡು ಹೋಗ್ತಾ ಇದ್ದಾರೆ ಫಾಲ್ಸನ್ನು ಹತ್ತಿರದಿಂದ ನೋಡಲಿಕ್ಕೆ. ಇವರು ಇಲ್ಲಿ ಅವರು ವಿಲೇಜಿರವರು. ಇವರ ಹತ್ರ ಕೇಳುವಾಗ ಇವರು ಹೇಳಿದರು, ನೀವು ಸ್ವಲ್ಪ ಹತ್ತಿರದಿಂದ ವಿಡಿಯೋ ಮಾಡಿ ಅಂತ. ನಾನು ಅಲ್ಲಿ ಹೋಗ್ತಾ ಇದ್ದೇನೆ, ಬನ್ನಿ ಹೋಗೋಣ. ವಿಡಿಯೋ ಮಾಡಲಿಕ್ಕೆ ಆಗಲಿಕ್ಕಿಲ್ಲ, ಯಾಕೆಂದರೆ ಕಲ್ಲೆಲ್ಲ ಇದೆ, ಸ್ವಲ್ಪ ನೋಡ್ಕೊಂಡು ಹೋಗಬೇಕಾಗ್ತದೆ. ನೋಡಿ, ಕಾಡಿನ ಮಧ್ಯದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಒಲ್ಪ ಬರ್ಪುಂಡಿಯೇ? ಹಾಂ ಹಾಂ ಹಾಂ. ಇಂದು ಕಲಮುನ್ಕೂರು ಕೈತಲ ತಿನ್ನಟ್ಟೆ ಇಜ್ಜ.
ನಂದು ತೆಗಿಬೇಡಿ.
<laughs> ಇಲ್ಲಿ ಒಂದು ದಾರಿ ಇದೆ ನಮಗೆ ಹತ್ತಿರದಿಂದ ನೋಡಲಿಕ್ಕೆ. ಅವರು ಹೇಳಿದರು ನಾನು ಕರ್ಕೊಂಡು ಹೋಗ್ತೇನೆ ಬನ್ನಿ, ಅಲ್ಲಿ ಸಹ ವಿಡಿಯೋ ಮಾಡಿ ಅಂತ. ಸೊ ಹೋಗ್ತಾ ಇದ್ದೇನೆ ಈ ದಾರಿಯಲ್ಲಿ, ನೋಡೋಣ, ಹತ್ತಿರದಿಂದ ನಿಮಗೆ ತೋರಿಸ್ತೇನೆ ಫಾಲ್ಸನ್ನು. ಫ್ರೆಂಡ್ಸ್, ಇಲ್ಲಿ ನೋಡಿ ಬ್ಯೂಟಿಫುಲ್ ಫಾಲ್ಸ್, ತುಂಬ ಹತ್ತಿರದಿಂದ ತೋರಿಸ್ತಾ ಇದ್ದೇನೆ ಫಾಲ್ಸನ್ನು. One of the beautiful falls. ನಾನು ಇಷ್ಟು ಹತ್ತಿರದಿಂದ ಯಾವ ಫಾಲ್ಸ್ ಕೂಡ ನೋಡಲಿಲ್ಲ. ಇವತ್ತೊಂದು ನನಗೆ ಭಾಗ್ಯ ಇತ್ತು ಇಲ್ಲಿ ಈ ಫಾಲ್ಸ್ ಅನ್ನು ನೋಡಲಿಕ್ಕೆ. ಯಾವ ರೀತಿ ಹತ್ತಿರದಿಂದ ನೀರಿದ ಹತ್ತಿರದಿಂದ, ಆದರೆ ತುಂಬ ಆಗಿರಬೇಕು, ಯಾಕೆಂದ್ರೆ ಸ್ಲಿಪ್ ಆಗುವ ಚಾನ್ಸಸ್ ಇದೆ. ಇವಾಗ ಸ್ವಲ್ಪ ಡ್ರೈ ಇದೆ, ಮಳೆಗಾಲದ ಸ್ಲಿಪ್ ಆಗ್ತದೆ. ನೀವೇನು ಬರಲಿ ಮಳೆಯ ಟೈಮಲ್ಲಿ. ಮತ್ತೆ ಸರಿಯಾಗಿ ನೋಡಬೇಕು ಸರಿ ಇದೆ ಅಂತ, ಆವಾಗ ಮಾತ್ರ ಬರ್ಲಿಕ್ಕೆ ಹೋಗಿ. ಯಾವ ರೀತಿ ಇದೆ ಅಂತ ನೋಡಿ, ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ. ನೀರಿದ್ದು ಶಬ್ದ ಕೇಳಿ ತುಂಬ ಖುಷಿ ಆಗ್ತದೆ. ಇಲ್ಲಿಂದ ಮೇಲಿಂದ ನೀರು ಬಂದು ಕೆಳಗಡೆ ಬಂದು ಬೀಳ್ತಾ ಇದೆ ನೋಡಿ. ನನಗೆ ಬಂದರು ಇವರೇ ವಿಡಿಯೋದಲ್ಲಿ ಬೇಡ ತೋರಿಸಿದ್ರು ನೋಡಿ ಯಾವ ಇದೆ ಅಂತ. ಮೇಲೆ ಆ ಫಾಲ್ಸ್ ಮೇಲೆ ನಾನು ಬಂದೆ. ಖಂಡಿತವಾಗಿ ಇಲ್ಲಿ ಬಂದರೆ ಇಷ್ಟ ಆಗ್ತದೆ. ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು ಅಷ್ಟೇ. One of the greatest falls I can say. Super ಆಗಿದೆ ನೋಡಿ, ಎಲ್ಲ ಕಡೆ ನೀರೇ ನೀರು. ಇಲ್ಲಿ ನೋಡಿ, ಈ ಕಡೆ ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ ಅಲ್ವಾ? ನೀವು ಕಮೆಂಟ್ ಹೇಳಿ. ನಾವು ಈ ದಾರಿಯಲ್ಲಿ ಬಂದದ್ದು ಇಲ್ಲಿ ಬರಲಿಕ್ಕೆ, ತುಂಬ ಕ್ಲೋಸಪ್ ವ್ಯೂ ತಕ್ಕೊಳ್ಳಿಕ್ಕೆ ಈ ದಾರಿಯಲ್ಲಿ ಬಂದದ್ದು ನೋಡಿ. ಈ ದಾರಿ ಸ್ವಲ್ಪ ಕಾಡಲ್ಲಿರ್ತದೆ, ಬರ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಆದರೆ ಎಲ್ಲೆಲ್ಲಿ ಹೋಗಬೇಡಿ, ಅಲ್ಲಿ ದಾರಿ ಇದೆ, ಸ್ವಲ್ಪ ಗೊತ್ತಿರಬೇಕು. ಬರುವಾಗ ಯಾರಾದರೂ ಗೊತ್ತಿದ್ದರೆ ಅವರ ಜೊತೆ ಬನ್ನಿ. ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್? ಖುಷಿ ಆಯ್ತಾ ನಿಮಗೆ? ನಾನು ತೋರಿಸ್ತಿದ್ದೆ ಆದಷ್ಟು ಈ ವಿಡಿಯೋಸ್ ಎಲ್ಲ ಹತ್ತಿರದಿಂದ. ಏನಾದರೂ ನಮ್ಮ ವಿಡಿಯೋ ಖುಷಿ ಆದರೆ ದಯವಿಟ್ಟು ನಮಗೆ ಲೈಕ್ ಕೊಟ್ಟು ನಿಮ್ಮ ಅಭಿಪ್ರಾಯ ತಿಳಿಸಿ ಕಮೆಂಟಲ್ಲಿ. ಹಾಗೆಯೇ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ ಗೊತ್ತಿದೆ, Journey with Raviraj. ಈ ಸುಂದರವಾದ ಚಾನಲಲ್ಲಿ ನಾವು ವೀಡಿಯೋಸನ್ನು ಹಾಕ್ತಾ ಇದ್ದೇವೆ, ನೀವು ನೋಡಿ. ತುಂಬ ಬೇರೆ ಬೇರೆ ವೀಡಿಯೋಸ್ ಹಾಕ್ಲಿಕ್ಕಿದ್ದೇವೆ ನಾವು, ನೀವು ಎಂಜಾಯ್ ಮಾಡಿ. ಇಲ್ಲಿ ಟೈಮ್ ಇದ್ದರೆ ಖಂಡಿತ ಬನ್ನಿ. ಮತ್ತು ಆದಷ್ಟು ನಮ್ಮ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಆವಾಗ ತುಂಬ ಮಂದಿಗೆ ರೀಚ್ ಆಗ್ತದೆ. ನಮಗೆ ನೀವು ಸಪೋರ್ಟ್ ಕೊಟ್ಟಿದ್ದಾಗೆ ಆಗ್ತದೆ. ನೋಡಿ ಯಾವ ರೀತಿ ವ್ಯೂ ಇದೆ ಅಂತ. ಅಲ್ಲಿ ಒಂದು ಸಣ್ಣ ಡ್ಯಾಮ್ ಅಂತೆ, ಅದು ಡಿಸೆಂಬರ್ ಟೈಮಲ್ಲಿ ಗೇಟ್ ಹಾಕ್ತಾರಂತ ಹೇಳಿದ್ದಾರೆ. ಡಿಸೆಂಬರ್ ಟೈಮಲ್ಲಿ ನಡ್ಕೊಂಡು ಹೋಗ್ಬೋದು, ಆದರೆ ಮಳೆಯ ಟೈಮಲ್ಲಿ ಯಾರಿಗೆ ಸಹ ಬಿಡುವುದಿಲ್ಲ ತುಂಬ ಮಳೆ ಇರುವಾಗ. ಯಾಕೆಂದರೆ ಅಲ್ಲಿ ಕಲ್ಲುಗಳು ನಿಮಗೆ ಗೊತ್ತಿದೆ, ನಡ್ಕೊಂಡು ಹೋಗುವಾಗ ಸ್ಲಿಪ್ ಆಗ್ತದೆ. ಇವಾಗ ಅಷ್ಟು ಕಲ್ಲುಗಳು ಏನು ಪ್ರಾಬ್ಲಮ್ಸ್ ಇಲ್ಲ, ನಡ್ಕೊಂಡು ಹೋಗಬಹುದು, ಒಣಗಿದೆ. ಯಾವ ರೀತಿ ಇದೆ ಅಂತ ನೋಡಿ, ಫುಲ್ 360 ಡಿಗ್ರಿ ವ್ಯೂ ಅನ್ನು ತೋರಿಸ್ತಾ ಇದೆ ನಿಮಗೆ ನೋಡಿ. ಫುಲ್ ಕಾಡಿನ ಮಧ್ಯದಲ್ಲಿ ನಾನಿದ್ದೇನೆ ನೋಡಿ ಯಾವ ರೀತಿ ಇದೆ ಅಂತ. ನೀವು ಕೂಡ ಬನ್ನಿ. ಇದು ನಿಡ್ಡೋಡಿಯಲ್ಲಿ ಕಲಮುಂಡ್ಕೂರಲ್ಲಿ ಇರುವಂಥದ್ದು ಕಲ್ಯಾಡ್ಕ ಫಾಲ್ಸ್. ತುಂಬ ಹತ್ತಿರ ಇರುವಂಥದ್ದು ಮೂಡುಬಿದ್ರೆಯಾಗಿ ಮಂಗಳೂರಿಂದ ಬರುವವರಿಗೆ ಬರೀ 40 ಕಿಲೋಮೀಟರ್ ಅಷ್ಟೇ. ನೀವು ಅಲ್ಲಿ ಇಲ್ಲಿ ಬಂದು ಈಜಾಡಬಹುದು ನೀರಲ್ಲಿ, ಏನು ಪ್ರಾಬ್ಲಮ್ಸ್ ಇಲ್ಲ, ಈಜಾಡಬಹುದು. ನಿಮಗೆ ಸ್ವಿಮ್ಮಿಂಗ್ ಮಾಡಲಿಕ್ಕಿದ್ರೆ ಸ್ವಿಮ್ಮಿಂಗ್ ಮಾಡಿ, ಆದಷ್ಟು ಕೇರ್ಫುಲ್ ಆಗಿರಿ.